ಏನ್ರಿ, ನನ್ನ ಮೈದುನ ನೌಕರಿ ಹೋದಾಗಿನಿಂದ ನಿಮ್ಮ ಮೈಯಲ್ಲಿ ಹುಷಾರಿಲ್ಲ. ನೀವೇ ಹೀಗೆ ಚಿಂತೆ ಮಾಡುತ್ತಾ ಅಳುತ್ತಾ ಕುಳಿತುಕೊಂಡ್ರೆ ನನ್ನ ಗತಿ ಏನು ಸ್ವಾಮಿ?
ಸೀತಾ, ನನಗೇನಾಗಿದೆ ಎಂದು ನೀನು ಕಣ್ಣಲ್ಲಿ ನೀರು ತೆಗಿತಿರುವೆ ಸೀತಾ. ನನಗೆ ಏನೂ ಆಗಿಲ್ಲ. ಜಡ್ಡು ಮನುಷ್ಯನ ಮೇಲೆ ಮರಕ್ಕೆ ಬರ್ತದೇನೆ ಹುಚ್ಚಿ.
ಅಲ್ಲ ರೀ, ನೀವು ಆಡೋ ಮಾತನ್ನು ಕೇಳ್ತಾ ಇದ್ರಿ ನನಗಂತೂ ಯಾಕೋ ತುಂಬಾನೇ ಭಯವಾಗ್ತಾ ಇದೆ.
ಭಯ ಪಡುವಂತ ವಿಚಾರ ಇದರಲ್ಲಿ ಸೀತಾ. ನಾನು ಮೊದಲಿನಿಗಿಂತ ಆರಾಮವಾಗಿದ್ದೇನೆ. ಸ್ವಲ್ಪ ಕುಡಿಯಲಿಕ್ಕೆ ನೀರು ತೆಗೆದುಕೊಂಡು ಬಾ.
ಆಯ್ತು ರೀ. ಅಲ್ಲ ರೀ, ಎರಡು ಮೂರು ದಿನದಿಂದ ನೀವೇನೂ ತಿಂದೇ ಇಲ್ಲ, ಅದಕ್ಕೆ ಸ್ವಲ್ಪ ನೀರಾದರೂ ಕುಡಿದುಕೊಂಡು ಊಟ ಮಾಡಿ ವಿಶ್ರಾಂತಿ ಮಾಡುವಂತೆ ಬನ್ನಿ.
ಸೀತಾ, ಮೈಯಲ್ಲಿ ಹುಷಾರವಿಲ್ಲದಾಗ ಆಹಾರ ಸೇವಿಸಬಾರದು ಸೀತಾ, ಆಹಾರ ಸೇವಿಸಬಾರದು. ಅದು ಅಲ್ಲದೆ ಇಂದು ಆ ಕೂಸಪ್ಪಯ್ಯನ ಜಾತ್ರೆ, ನೀನು ಕೂಸಪ್ಪಯ್ಯನ ಜಾತ್ರೆಗೆ ಹೋಗಿ ಕಾಯಿ ಕರ್ಪೂರ ಕೊಟ್ಟು ಬಾರ್ ಸೀತಾ, ಕಾಯಿ ಕರ್ಪೂರ ಕೊಟ್ಟು ಬಾ.
ಹೌದು ರೀ, ಇಂದು ಆ ಕೂಸಪ್ಪಯ್ಯನ ಜಾತ್ರೆ, ಅದಕ್ಕೆ ಕಾಯಿ ಕರ್ಪೂರವನ್ನು ತೆಗೆದುಕೊಂಡು ಆ ದೇವರಿಗೆ ಕೊಟ್ಟು ಬರುತ್ತೇನೆ.
ಪೋಸ್ಟ್ ಸರ್, ನಿಮಗೊಂದು ಕಾಗದ ಬಂದಿದೆ.
ತಾರಪ್ಪ,
ಯಾರ್ದು ಕಾಗದ ಪತ್ರ?
ನೋಡ್ತಾ ಇದ್ದೀನಿ.
Hello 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 hello. ನನ್ನ ಪೂಜ್ಯ ತಂದೆ ತಾಯಿಯಂತಿರುವ ಪ್ರೀತಿಯ ಅಣ್ಣ ಅತ್ತಿಗೆ ಅವರಿಗೆ ನಿನ್ನ ತಮ್ಮ ಲಕ್ಷ್ಮಣ ಮಾಡುವ ನಮಸ್ಕಾರಗಳು. ನಾನು ಕೆಲಸಕ್ಕಾಗಿ ಬಂದ ಮೇಲೆ ನಾನು ಕೆಲಸ ಒತ್ತಡದಿಂದ ಪತ್ರ ಬರೆಯಲು ಆಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಇಲ್ಲಿ ಆರಾಮದಿಂದ ಇದ್ದೇನೆ. ಅಣ್ಣ ದಿನಾಲು ನನ್ನ ಅತ್ತಿಗೆಯನ್ನು ನೋಡಲು ಜೀವ ಬಹಳ ನೆನೆಸುತ್ತಿದೆ. ಒಂದು ಸಲ ಬಂದು ಹೋಗಬೇಕಾದರೆ ಸೆಂಟ್ರಲ್ ಆದವರು ಆದೇಶದಂತೆ ಇಲ್ಲಿ ನನಗೆ ತುಂಬ ಕೆಲಸವಿದೆ. ಅತ್ತಿಗೆ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕಾಳಜಿ ವಹಿಸು. ಮತ್ತೊಂದು ವಿಷಯವೇನೆಂದರೆ, ಇದೇ ವಾರದಲ್ಲಿ ನಮ್ಮ ಜಿಲ್ಲೆಯ ಕೆಲಸವಿದ್ದ ಕಾರಣ ನಾನು ಬರಬೇಕಾಗಿದೆ. ನಾನು ನಿಮ್ಮ ಜಿಲ್ಲೆಗೆ ಬಂದ ತಕ್ಷಣ ಭೇಟಿಯಾಗುತ್ತೇನೆ. ನಂತರ ಎಲ್ಲ ವಿಷಯವನ್ನು ತಿಳಿಸುತ್ತೇನೆ. ತಂಗಿ ಶಿಲ್ಪ ಬಂದಿದ್ದರೆ ಅವಳಿಗೂ ಕಿರಣಿಗೂ ನನ್ನ ಆಶೀರ್ವಾದ ತಿಳಿಸು. ನನ್ನ ಪ್ರೀತಿಯ ಅತ್ತಿಗೆಗೆ ನನ್ನ ಅನಂತ ನಮಸ್ಕಾರಗಳು ತಿಳಿಸು. ಇಂತಿ ಲಕ್ಷ್ಮಣ.
ಸೀತಾ, ಈಗ ನನ್ನ ಮನಸ್ಸಿಗೆ ಸಮಾಧಾನವಾಯಿತು ನೋಡಿ ಸೀತಾ. ನೋಡಿ, ನಿನ್ನ ಮೈದುನ ನಿನ್ನ ಮೇಲೆ ಎಷ್ಟೊಂದು ಕಾಳಜಿ ವಹಿಸುತ್ತಾನಂತೆ ನೋಡಿ. ಬೇಗನೆ ಹೋಗಿ ಆ ಕೂಸಪ್ಪಯ್ಯನಿಗೆ ಕಾಯಿ ಕರ್ಪೂರ ಕೊಟ್ಟು ಬೇಗನೆ ಬಾ ಸೀತಾ.
ಸರಿ, ನಾನು ಬೇಗ ಬಂದ್ಬಿಡ್ತೀನಿ. ಡಾಕ್ಟರ್ ಬಂದ್ರೆ ನೀವು ಸರಿಯಾಗಿ ತೋರಿಸ್ಕೊಳ್ಳಿ.
ಇದೇನು ಸೀತಾ, ಆ ಕೂಸಪ್ಪಯ್ಯನಿಗೆ ಸಲ್ಲಬೇಕಾದ ನೈವೇದ್ಯ ತಟ್ಟೆ ಬಿದ್ದು ನೆಲದ ಪಾಲಾಯ್ತಲ್ಲ ಸೀತಾ, ನೆಲದ ಪಾಲಾಯ್ತು. ಇದೇನು ಅಪಶಕುನ ಸೀತಾ, ಇದೇನು ಅಪಶಕುನ.
ಹೌದು ರೀ, ಇಂಥ ಅಪಶಕುನ ಯಾವತ್ತೂ ಆಗಿರ್ಲಿಲ್ಲ. ಆ ಕೂಸಪ್ಪಯ್ಯ ನಮ್ಮ ಮೇಲೆ ಸಿಟ್ಟಾಗಿರಬಹುದು. ಅದಲ್ಲದೆ ಯಾಕೋ ನನ್ನ ಸೊಂಟ ತುಂಬಾ ನೋಯ್ತಾ ಇದೆ, ಬಲಗನು ಒಂದೇ ಸಮನೆ ಹಾರ್ತಾ ಇದೆ. ಇಲ್ಲ ರೀ, ಇವತ್ತು ನಾನ್ ಮಾತ್ರ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಬೇಕಿದ್ರೆ ನಾಳೆ ಹೋಗ್ತೀನಿ.
ಸೀತಾ, ದೇವರಿಗಂತ ಹೊರಟವಳು ಸುಳ್ಳು ಮಾಡಬಾರದು ಸೀತಾ. ಕೈಯಲ್ಲಿನ ತಟ್ಟೆ ಬೀಳುವುದಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ. ನೀನ್ ಯಾವುದಕ್ಕೆ ಭಯಪಡದೆ ಹೋಗಿ ಬಾ ಸೀತಾ, ಹೋಗಿ ಬಾ.
ಇಲ್ಲ ರೀ, ನಿಮ್ಮನ್ನು ಬಿಟ್ಟು ದೇವಸ್ಥಾನಕ್ಕೆ ಹೋಗೋದಕ್ಕೆ ನನಗೆ ಮನಸ್ಸೇ ಬರ್ತಾ ಇಲ್ಲ. ಅದಕ್ಕೆ ನೀವು ನನ್ನ ಜೊತೆನೇ ಬನ್ನಿ, ಇಬ್ಬರು ಸೇರಿ ಆ ದೇವರಿಗೆ ನಮಸ್ಕರಿಸಿಕೊಂಡು ಬರೋಣ.
ಏನೇ ಹುಚ್ಚಿ, ಮೊದಲೇ ನನ್ನ ಮೈಯಲ್ಲಿ ಹುಷಾರವಿಲ್ಲ. ಅದು ಅಲ್ಲದೆ ಇಂದು ಆ ಕೂಸಪ್ಪಯ್ಯನಿಗೆ ಸಾಗರದಂತೆ ಜನರು ಬಂದಿರುತ್ತಾರೆ. ಈ ಗದ್ದಲದಲ್ಲಿ ನನಗೆ ಹೋಗಿ ಬರುವುದು ಸಾಧ್ಯವಾಗುವುದಿಲ್ಲ ಸೀತಾ, ಸಾಧ್ಯವಾಗುವುದಿಲ್ಲ. ನಾನು ಹುಷಾರಾದ ಮೇಲೆ ಹೋಗಿ ಬರುತ್ತೇನೆ, ನೀನು ಒಬ್ಬಳೇ ಹೋಗಿ ಬಾ ಸೀತಾ, ಒಬ್ಬಳೇ ಹೋಗಿ ಬಾ.
ಆಯ್ತು ರೀ, ಹೋಗಿ ಬರ್ತೀನಿ.
ಇಂದು ಎಂದೂ ಇಲ್ಲದ ಅನುಮಾನ, ಇಂದು ಎಂದೂ ಇಲ್ಲದ ಅನುಮಾನ ಒಂದೇ ಸವನೆ ನನ್ನ ಹೃದಯದಲ್ಲಿ ಚುಚ್ಚುತ್ತಿದೆ ಸೀತಾ. ಎಲ್ಲ ದೇವರಿಚ್ಛೆ ಇದ್ದಂತಾಗಲಿ. ಕೂಸಪ್ಪಯ್ಯ ನಗಿಸುವವನು ನೀನೇ, ಅಳಿಸುವವನು ನೀನೇ. ದೈವ ಸಂಕಲ್ಪ ಗೆದ್ದವರ್ಯಾರು ದೇವ, ದೈವ ಸಂಕಲ್ಪ ಗೆದ್ದವರ್ಯಾರು? ಜಗದಲ್ಲಿ ಅಳಿಸುವವನು ನೀನೇ, ನಗಿಸುವವನು ನೀನೇ.
ಏನೋ ರಾಮ್ಯ, ಕೊಡುವ ಸಾಲ ಇಟ್ಟುಕೊಂಡು ಮನೆಯಲ್ಲಿ ನಿಶ್ಚಿಂತೆಯಿಂದ ಮಲಗಿರುವಿರಲ್ಲ. ಮಾಡಿದ ಸಾಲ ತೀರಿಸುವುದನ್ನು ಬಿಟ್ಟು ಹಾಯಾಗಿ ಮಲಗಿರುವಿರಲ್ಲ. ನಾಚಿಕೆ ಆಗಬೇಕು ನಿನ್ನ ಬಂಡ ಬಂಡ ಜನ್ಮಕ್ಕೆ.
ಅವನಿಗೇನ್ ಗೊತ್ತ್ರಿ, ಸಾಲ ಕೊಟ್ಟ ಶ್ರೀಮಂತರು ದಿನೇ ದಿನೇ ಹಾಳಾಗಿ ಹೋಗ್ತಿದ್ದಾರೆ.
ಸಾವುಕಾರ್ರಿ, ನಿಮ್ಮ ಸಾಲ ತೀರಿಸ್ತೇನೆ ಸಾವುಕಾರ್ರಿ, ತೀರಿಸ್ತೇನೆ. ಇಷ್ಟು ದಿನ ಬಿಟ್ಟ ಹಾಗೆ ಇನ್ನು ಬಿಡುವುದಿಲ್ಲ ಸಾವುಕಾರ್ರಿ. ನಿಮ್ಮ ಬಡ್ಡಿ ಸಮೇತ ಸಾಲವನ್ನು ಎಲ್ಲವನ್ನು ತೀರಿಸ್ತೇನೆ. ಸ್ವಲ್ಪ ಕಾಲ ಅವಕಾಶ ಕೊಡ್ರಿ ಸಾವುಕಾರ್ರಿ, ಕಾಲ ಅವಕಾಶ ಕೊಡ್ರಿ.
ಏ ರಾಮ್ಯ, ಸಾಲದಲ್ಲಿ ಬಿದ್ದು ಏಕೆ ಕೊರಗತ್ತೀಯ? ಇದ್ದ ನಿನ್ನ ಒಂದು ಎಕರೆ ಜಮೀನನ್ನು ಸಾಹುಕಾರಿಗೆ ಮಾರಿಬಿಡು.
ಆಯ್ತ್ರಿಪ್ಪ, ನೀವು ಹೇಳ್ದಂಗ ಒಂದು ಎಕರೆ ಜಮೀನು ಮಾರಿ ನನ್ನ ತಂಗಿ ಮದುವೆ ಮಾಡೀನ್ರಿಪ್ಪ. ಈಗ ಈಗ ಇರಾಕಿದ ಒಂದು ಮನಿ ಐತ್ರಿಪ್ಪ, ಇರಾಕ್ ಒಂದಿದ ಮನಿ ಐತಿ. ಇದನ್ನಾದ್ರೂ ಮಾರಿ ನಿಮ್ಮ ಸಾಲ ತೀರಿಸ್ತೀನ್ರಿಪ್ಪ. ಸ್ವಲ್ಪ ಕಾಲ ಅವಕಾಶ ಕೊಡ್ರಿ, ಕಾಲ ಅವಕಾಶ ಕೊಡ್ರಿ ನಿಮ್ಮ ಕಾಲಿಗೆ.
ಸರಿ ಆಚೆ ಚಾಂಡಾಲ, ನನ್ನ ಪಾದ ಮುಟ್ಟುವ ಯೋಗ್ಯತೆಯನ್ನು ನೀನು ಉಳಿಸಿಕೊಂಡಿಲ್ಲ. ಲೇ ರಾಮ್ಯ, ನಿಮಗ್ ಯಾಕೆ ಬೇಕು ನಮ್ಮಂತ ದೊಡ್ಡವರ ಸಹವಾಸ? ಮಣ್ಣಿನ ತಟ್ಟೆಯಲ್ಲಿ ತಿನ್ನುವುದನ್ನು ಬಿಟ್ಟು ಚಿನ್ನದ ತಟ್ಟೆಗೆ ಆಸೆ ಪಟ್ಟೇನೋ ಅಲ್ಕ ನನ್ನ ಮಕ್ಕಳ.
ನಿನ್ನ ತಂಗಿಯ ಮದುವೆ ಮಾಡಿ ತಂದೆ ಮಗನೆಂಬುದರ ಸಂಬಂಧ ಕಡಿದು ಹಾಕಿದ ನಿಮ್ಮನ್ನು ಜೀವಂತವಾಗಿ ಸುಟ್ಟರೂ ಈ ನನ್ನ ಸಿಟ್ಟು ತೇರುವುದಿಲ್ಲ. ಈ ನನ್ನ ಆಕ್ರೋಶಕ್ಕೆ ನೀನೇ ಕಾರಣ ಮಗನೇ.
ಸಾವುಕಾರ್ರಿ ಸಾವುಕಾರ್ರಿ ಇಲ್ರಿಪ್ಪ, ಇದ್ರಾಗ ನಂದು ಉಂಟ ತಪ್ಪಿತ್ರಿ. ನಿಮ್ಮ ಮಗನ ಬಂದು ನಿಮ್ಮ ತಂಗಿನ ನನಗ ಮಾಡಿಕೊಡದಿದ್ರಿ ಈ ಜನ್ಮದಲ್ಲಿ ಬ್ರಹ್ಮಚಾರಿಯಾಗಿ ಸಾಯ್ತನಂದ್ರಿಪ್ಪ. ಅದಕ್ಕಾಗಿ ಅದಕ್ಕಾಗಿ ನಮ್ಮ ತಂಗಿನ ನಿಮ್ಮ ಮಗ ಮಗಗ ಮದುವೆ ಮಾಡಿಕೊಡ್ಬೇಕಾದ್ರಿಪ್ಪ, ಮದುವೆ ಮಾಡಿಕೊಡ್ಬೇಕಾತು. ನಾವೇನು ನಮ್ಮ ತಂಗಿನ ಒತ್ತಾಯದಿಂದ ನಿಮ್ಮ ಮಗನ ಕೊರಳಿಗೆ ಹಾಕಿಲ್ರಿಪ್ಪ, ಕೊರಳಿಗೆ ಹಾಕಿಲ್ಲ.
ಎಷ್ಟೊಂದು ಸೊಕ್ಕು ಆಕಾಶ ಭೂಮಿಗೆ ಹೋಲಿಸಿ ಮಾತನಾಡೋಣ ರಾಮ. ಕರಿಯ ಹಕ್ಲೆ ಮಗಗ ಚಾಟಿ ಏಟು ಚರ್ಮ ಸುಲಿದು ಬೀಳುವಂಗ.
ಅಯ್ಯೋ, ನನ್ನ ಮೈಯಲ್ಲಿ ಮೊದಲೇ ಹುಷಾರವಿಲ್ಲ ಸಾವುಕಾರ್ರಿ. ನಿಮ್ಮ ಚಾಟಿ ಏಟನ್ನು ತಾಳಲಾರೆ ಸಾವುಕಾರ್ರಿ. ನಾ ಮಾಡಿದ ತಪ್ಪನ್ನೆಲ್ಲ ಒಪ್ಪಿಕೊಳ್ಳುತ್ತೇನೆ, ಬಿಟ್ಟು ಬಿಡಿ ಸಾವುಕಾರ್ರಿ, ಬಿಟ್ಟು ಬಿಡಿ.
ಏ ರಾಮ್ಯ, ಮಾಡಿದ ತಪ್ಪನ್ನು ಒಪ್ಕೊಂಡಿ ಈಗಿಂದೀಗಲೇ ಸಾಲವನ್ನು ತೀರಿಸ್ಬಿಡು.
ಆಗ್ಲ್ರಿಪ್ಪ, ತೀರಿಸ್ತೀನಿ. ಇಷ್ಟು ದಿನ ಬಿಟ್ಟು ಹಂಗ ಇನ್ ಬಿಡುದಿಲ್ರಪ್ಪ. ಸ್ವಲ್ಪ ಕಾಲ ಅವಕಾಶ ಕೊಡ್ರಿ, ತೀರಿಸ್ತೀನಿ.
ಲೇ ರಾಮ್ಯ, ಏಕೆ ಹುಚ್ಚರ ಹಾಗೆ ಬಡಿಸಿಕೊಂಡು ಸಾಯುವೆ? ನಾ ಮೊದಲೇ ಹೇಳಿದ ಹಾಗೆ ಈ ಮೂವರಲ್ಲಿ ನಿನ್ನ ಹೆಂಡತಿಗೆ ಸೆರಗು ಹಾಸಲು ಹೇಳು. ನೀ ಉಣುವ ಪಂಚಾಮೃತದಲ್ಲಿ ನಮಗೂ ಸ್ವಲ್ಪ ಪಾಲು ಕೊಡು.
ಲೇ ಸಾವುಕಾರ, ಶ್ರೀಮಂತಿಕೆ ಸೊಕ್ಕು ತುಂಬಿದ ಕೋತಿ ನನ್ನ ಮಗನೇ, ನಾವು ಬಡವರಿರಬಹುದು, ಆದರೆ ನಿನ್ನ ಹಾಗೆ ಹೇಸಿ ತಿನ್ನುವ ಕೆಲಸ ಮಾಡುವುದಿಲ್ಲ ಲೇ.
ನಾಚಿಕೆ ಬರುದಿಲ್ಲವೇ?
ರಾಮ, ಅಂತೂ ನಿನ್ನ ಕೊಬ್ಬು ಇನ್ನೂ ಇಳಿದಿಲ್ಲ ಅಂತ ಕಾಣುತ್ತೆ. ಸುಮ್ಮನೆ ಹುಚ್ಚರ ಹಾಗೆ ಬಡಿಸಿಕೊಂಡು ಸಾಯಬೇಡ, ನನ್ನ ಮಾತು ಕೇಳು.
ಮಾತಾಡಿದ್ಲ ನಾಚಿಕೆ ನಾಚಿಕೆ ಎಂಬ ಮೂರಕ್ಷರ ನಮ್ಮ ಹತ್ರ ಇದ್ರ ಈ ಕೆಲ್ಸಕ್ಕೆ ಎಂದು ಕೈ ಹಾಕ್ತಿರ್ಲಿಲ್ಲ. ಸಾಹುಕಾರ ಹೇಳಿದಾಗೆ ನಿನ್ನ ಹೆಂಡತಿ ನಮ್ಗೆ ಒಪ್ಪಿಸಿ ಬಿಡು, ಸಾಲ ಮನ್ನಾ ಮಾಡ್ತೀವಿ.
ಲೇ ಸೂಳೆ ಮಕ್ಕಳ್ಯ, ನಾವು ಬಡವರಿರಬಹುದು, ಆದರೆ ಮತ್ತೊಬ್ಬನ ಎಂಜಲು ಕಾಸಿಗೆ ಬಿದ್ದಿಲ್ಲ. ಬೇಕಾದರೆ ನಿಮ್ಮ ಹೆಂಡರನ್ನು ತಂದು ಈ ಸಾಹುಕಾರನ ಜೊತೆ ಮಲಗಿಸಿ ಮಜಾ ಮಾಡ್ರಿ. ಅದನ್ನು ಬಿಟ್ಟು ಬಡವರ ಹೆಂಡರ ಮೇಲೆ ಕೈ ಹಾಕುತ್ತಿರಲೋ ಕತ್ತೆ ಸೂಳೆ ಮಕ್ಕಳ್ರ. ಈಗ ನಿಮ್ಮ ನಿಬ್ಬರನ್ನು ಸುಮ್ಮನೆ ಬಿಡಲ್ಲ, ರಕ್ತ ಕುಡಿದು ಬಿಡುವೆ.
ಲೇ ರಾಮ್ಯ, ಮತ್ತೆ ಮತ್ತೆ ಅದನ್ನೇ ಮಾತನಾಡಬೇಡ. ನಾವು ಈ ಮನೆ ಬಿಟ್ಟು ಹೋಗಲಿಕ್ಕೆ ಬಂದಿಲ್ಲ, ನಿನ್ನನ್ನು ಒದ್ದು ಹೊರಗೆ ಹಾಕಲಿಕ್ಕೆ ಬಂದಿದ್ದೇವೆ.
ಏನ್ರಿ ಏನ್ರಿ ಇದೆಲ್ಲ?
ಸೀತಾ, ಈ ಶ್ರೀಮಂತರು ಬಡವರಿಗೆ ಕೊಡುವ ಉಡುಗೊರೆ ಸೀತಾ, ಇದು ಉಡುಗೊರೆ. ಇವರು ಕಟುಕರಿಗಿಂತ ಕಟುಕರು ಸೀತಾ, ಕಟುಕರು. ಇವರಲ್ಲಿ ಕರುಣೆ ಅನ್ನುವುದೇ ಇಲ್ಲ ಸೀತಾ, ಕರುಣೆ ಅನ್ನುವುದೇ ಇಲ್ಲ.
ಯಾಕೆ ಸ್ವಾಮಿ, ಏತಕ್ಕಾಗಿ ಇದೆಲ್ಲ?
ನಾನು ಹೇಳುತ್ತೇನೆ, ನಿನ್ನ ಗಂಡ ಸಾಲ ಮಾಡಿದಕ್ಕೆ ಅಷ್ಟೇ ಅಲ್ಲ, ಪ್ರೇಮರಾಜ್ ಅವರ ಮಗ ಕಿರಣ್ ಕುಮಾರ್ ಅವರ ಮದ ಮಗನ ಜೊತೆ ನಿಮ್ಮ ಶಿಲ್ಪಾಳ ಮದುವೆ ಮಾಡಿಕೊಟ್ಟದಕ್ಕೆ ಅಷ್ಟೇ ಏನು ಬೇಕಾ?
ಶ್ರೀಮಂತರೇ, ನಿಮ್ಮ ಕೈ ಮುಗಿತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಸೇಡು ತೀರಿಸಿಕೊಳ್ಳೋ ಮಾತನಾಡಬೇಡಿ. ಇಷ್ಟೊಂದು ಚಿತ್ರಹಿಂಸೆ ಕೊಡುವ ಬದಲು ಒಂದೇ ಒಂದು ಸಲ ಜೀವಂತವಾಗಿ ನೇಣು ಹಾಕಿಬಿಡಿ.
ನಿಮ್ಮನ್ನು ಹಾಗೆ ಕೊಲ್ಲಲು ಬಿಡುವುದಿಲ್ಲ. ನಿಮ್ಮನ್ನು ಚಿತ್ರ ಹಿಂಸೆ ಕೊಟ್ಟು ಸಾಯಿಸಿದಾಗಲೇ ನಮ್ಮ ಶ್ರೀಮಂತಿಕೆಗೆ ಒಂದು ಬೆಲೆ ಸಿಗುವುದು.
ಥು, ನಿನ್ನ ಶ್ರೀಮಂತಿಗೆ ಬೆಂಕಿ ಹಾಕ. ನಾನು ಇಷ್ಟೊಂದು ಕರುಣೆಯಿಂದ ಬೇಡಿಕೊಂಡ್ರು ಕೂಡ ನಿನಗೆ ಕರುಣೆ ಎನ್ನುವುದೇ ಇಲ್ವೇನೋ? ನೋಡಿ, ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನ ಬದುಕೋದಕ್ಕೆ ಬಿಟ್ಟು ಬಿಡಿ. ನಿಮ್ ಕಾಲಿಗೆ ಬೀಳ್ತೀನಿ.
ಯಾರಿಲ್ಲಿ ತರಹ
ಎಲೆ ರಂಡೆ, ನೀನೆ ಅಲ್ಲವೇ ನಿನ್ನ ಮೈದುನ ಕಡೆಯಿಂದ ವಧಿಸಿದವಳು? ಇನ್ನ ಶೇಡನ್ನು ಮರ್ತಿಲ್ಲ. ಈ ಸಂತೋಷಕ್ಕಾಗಿ ಬಹಳ ದಿನದಿಂದ ಕಾಯುತ್ತಿದ್ದೆ. ಇವತ್ತು ಬಂತು ಆ ಶುಭ ದಿನ.
ಎಲ್ಲೋ ನೀಚ, ನೀನ್ ಯಾವತ್ತೋ ನನ್ನ ಮೈದನ ಕೈಯಲ್ಲಿ ಹೆಣವಾಗಿ ಹೋಗುತ್ತಿದ್ದೆ. ಮುಂದೊಂದು ದಿನ ಒಳ್ಳೆಯ ಮನುಷ್ಯನಾಗಲಿ ಎಂದು ನಾನೇ ಅವತ್ತು ನನ್ನ ಮೈದುನನಿಗೆ ಸಮಾಧಾನ ಹೇಳಿದ್ದೆ. ಇಲ್ಲದಿದ್ರೆ ಇಷ್ಟೊತ್ತಿಗೆ ನನ್ನ ಮೈದುನ ನಿನ್ನನ್ನು ಸುಟ್ಟು ಹಾಕುತ್ತಿದ್ದ.
ನಾನು ಈಗ ನಿಮ್ಮನ್ನು ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ. ಇಲ್ಲಿಂದ ಕಾಲ್ ತೆಗೆಯಬೇಕಾದರೆ ನಿನ್ನ ತುಂಬು ಗರ್ಭಿಣಿಯ ಸುಖವನ್ನು ಪಡೆಯುತ್ತೇನೆ.
ಲೇ ಶಿವರಾಜ್, ಬಾಯಿಗೆ ಬಂದಂತೆ ಮಾತನಾಡ್ತಿರ್ಲೇ ಮಕ್ಕಳು, ನಿಮ್ಮ ರಕ್ತ ಕುಡಿದು ಬಿಡ್ತೇನ್ರಲೇ.
ರಕ್ತ ಕುಡಿಯಲು ನಿಮ್ಮನ್ನು ಜೀವಂತವಾಗಿ ಬಿಟ್ಟರಲ್ಲವೇ ನೀವು ಆ ಕೆಲಸ ಮಾಡುವುದು? ಕರಿಯ, ಗಂಡ ಹೆಂಡತಿಗೆ ತುಂಬಾ ಸೊಕ್ಕು ಇದೆ ಅಂತ ಕಾಣುತ್ತದೆ. ಒದ್ದು ಹಾಕು ಈ ಮಗನನ್ನು.
ಬರೆದವರು ಹಣೆ ಬರಹ, ಒಳ್ಳೆ ತನಕ ಈ ಭೂಮಿಯಲ್ಲಿ ಕಷ್ಟ ಕಟ್ಟಿಟ್ಟ ಬುದ್ಧಿಕನೋ, ಎಲ್ಲ ಪಡೆದುಕೊಳ್ಳುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ.
ಮುಗಿಯಿತು, ಇಂದಿಗೆ ನನ್ನ ಸೇಡಿನ ಪ್ರತಿಫಲ ಮುಗಿತು.
ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ. ಎಲ್ಲ ನಿಲ್ಲವರು ಹಲವಿರಲು.
ಆದರೂ ಯಾರೂ ಇಲ್ಲಯ್ಯ ನೀನಿರಲು.